ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಹೆಲ್ದಿಯಾಗಿ ಮಾಡ್ಕೊಳ್ಳೋಂಥ vegmomos ನೋಡೋಣ. ಇಲ್ಲಿ ನಾನು ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ, ಗೋ ಮೈದಾ ಹಿಟ್ಟು ಬಳಸ್ತಾ ಇಲ್ಲ, ಗೋಧಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ನೀವು ಸಹ ಈ ಥರ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ, ಹೊರಗಡೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಎರಡು ಕಪ್ನಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಸೈಡಿಗಿಟ್ಟು ಈಗ ನಾನು ಫಸ್ಟಿಗೆ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ರೆಡ್ ಚಟ್ನಿ ಕೊಡ್ತಾರಲ್ಲ momos ಜೊತೆಗೆ, ಚಟ್ನಿ ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡೋಣ. ಈಗ ಇದಕ್ಕೆ ನಾನು ಒಂದು ಗ್ಲಾಸ್ ಅಷ್ಟು ನೀರನ್ನು ತೊಗೊಂಡಿದ್ದೀನಿ, ಹಾಗೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ ನಾನು. ಎರಡು ಟೊಮೆಟೊನ ಇದರಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರಫಾಗಿ. ಹಾಗೆ ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಕಲರ್ಗೋಸ್ಕರ. ಹಾಗೆ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಈಗಿಲ್ಲಿ ನಾನು ಗೋಧಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಬೋದು, ನಾನಿಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ, ಹೆಲ್ದಿಯಾಗಿರಲಿ ಮಕ್ಕಳಿಗೋಸ್ಕರ ಅಂತ. ಇಲ್ಲಿ ಇದಕ್ಕೀಗ ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪು ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸಿ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ನಾವು ಚಪಾತಿ ಹಿಟ್ಟು ಹೇಗೆ ಮಾಡ್ಕೋತೀವಿ ಆ ಥರ ಮಾಡಿಕೊಂಡ್ರೆ ಸಾಕು, ಆ ಕನ್ಸಿಸ್ಟೆನ್ಸಿಯಲ್ಲಿ. ಇದನ್ನು ಫಸ್ಟು ಹಾಗೇನೆ ಮಿಕ್ಸ್ ಮಾಡಿಕೊಟ್ಟು ಇದಕ್ಕೀಗ ಇದನ್ನೆಲ್ಲ ಎಣ್ಣೆ ಎಲ್ಲ ಬೆರೆಯೋ ಥರ ಮಿಕ್ಸ್ ಮಾಡಿದ ನಂತರ ನಾವು ಎಣ್ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಥರ ನಾದ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಮಾಡ್ಕೊಳ್ಳಿ, ತುಂಬ ತೆಳುವು ಮಾಡ್ಕೊಳ್ಳೋದು ಬೇಡ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾವು ಮೊದಲಿಗೆ ಕಲಸಿಟ್ಟು ಬೇರೆ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇದು ನೆನೆಯುತ್ತೆ, ಸಾಕಾಗುತ್ತೆ. ಅಷ್ಟು ಟೈಮ್ ನೆನೆಯಕ್ಕೆ ನಮಗೆ ಒಂದು ಹಾಫ್ ಆನ್ ಅವರ್ ನೆಂದರೆ ಸಾಕು. ಈಗ ಸ್ವಲ್ಪ ಎಣ್ಣೆ ಹಾಕಿ ನಾನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ ಈ ಥರ. ಈಗ ಇದನ್ನು ಪಕ್ಕಕ್ಕೆ ತೆಗೆದಿಡೋಣ. ಇಲ್ಲಿ ನಾನು ಚಟ್ನಿಗೆ ಇಟ್ಟಿದ್ದಂಥ ಟೊಮೆಟೊ ಬೆಂದಿದೆ. ಈಗಿದು ನೀರು ಸಹ ಕಡಿಮೆ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡಿನ ಕಾರ್ನ್ಫ್ಲೋರ್ ತೊಗೊಳ್ಬೋದು, ಅಥವಾ ನಿಮಗೆ ಕಾರ್ನ್ಫ್ಲೋರ್ ಇಷ್ಟ ಇಲ್ಲ ಅನ್ನೋರು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನಾದರೂ ತೊಗೊಳ್ಬೋದು, ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ಅಕ್ಕಿ ಹಿಟ್ಟು ಸಹ ತೊಗೊಳ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತಣ್ಣೀರಿಂದ ಮಿಕ್ಸ್ ಮಾಡಬೇಕು. ಇದನ್ನು ಈ ಥರ ಮಿಕ್ಸ್ ಮಾಡಿ ಇದೇನು ಬೇಯ್ತಾ ಇದೆ ಅಲ್ಲ, ಅದಕ್ಕೆ ನಾವು ಈ ಟೊಮೆಟೊ ಬೇಯ್ತಾ ಇರೋಂಥ ನೀರಿಗೆ ಇದನ್ನು ಸೇರಿಸ್ಕೊಳ್ಬೇಕು. ಸೊ that ನಮಗೆ ಚಟ್ನಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಬರುತ್ತೆ, ಇಲ್ಲ ಅಂತಂದರೆ ತುಂಬ ತೆಳು ಆಗ್ಬಿಡುತ್ತೆ ಚಟ್ನಿ.
ಇದ್ರಲ್ಲಿ ಹಾಕಿ ಸ್ವಲ್ಪ ಕುದಿಸ್ಕೊಳ್ಬೇಕು. ನಮ್ಗೆ ಆ ನೀರು ಅನ್ನೋದು ಈಗ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ನಾನಿಲ್ಲಿ ಸ್ವಲ್ಪ ನೀರನ್ನು ಒಂದು ಗ್ಲಾಸಲ್ಲಿ ತೆಗೆದಿಟ್ಟಿದ್ದೆ, ಆ ನೀರನ್ನು ಸೇರಿಸಿ ಈಗ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಥಿಕ್ನೆಸ್ ಬರುತ್ತೆ. ನೀವು ಅದು ನಿಮಗೆ ಯಾವುದು ಪೌಡರ್ ಬೆರೆಸೋದು ಇಷ್ಟ ಇಲ್ಲ ಅಂತಂದರೆ ನೀರನ್ನೇ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಗಟ್ಟಿಯಾಗಿ ರುಬ್ಕೊಳ್ಳಿ. ಈಗ ಟೊಮೆಟೊ ಮಿಶ್ರಣ ಸಹ ತಣ್ಣಕ್ಕಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಬಿಸಿ ಕಡಿಮೆ ಆದರೆ ಸಾಕಾಗುತ್ತೆ. ಇದನ್ನೀಗ ನಾನು ರುಬ್ಬಿ ತೆಗೆದಿಟ್ಕೊಳ್ತೀನಿ. ನೋಡಿ, ಚಟ್ನಿ ರೆಡಿ ಇದೆ. ಇದಕ್ಕೀಗ ನಾನು ಬೇರೆ ಇಂಗ್ರೀಡಿಯೆಂಟ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ವಿನೆಗರ್ ಸೇರಿಸ್ಬೇಕು. ನಾವು ಅಡುಗೆಗೆ ಏನು ಯೂಸ್ ಮಾಡ್ತೀವಿ ವಿನೆಗರ್ ಅದು. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸಹ ಸೇರಿಸ್ಬೇಕಾಗುತ್ತೆ. ಈ ಚಟ್ನಿಗೆ ವಿನೆಗರ್ ಮತ್ತು ಪೆಪ್ಪರ್ ಪೌಡರ್ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ, ಮಿಸ್ ಮಾಡದೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಸ್ಪೂನ್ಗಿಂತ ಕಡಿಮೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಹೊರಗಡೆ ಮಕ್ಕಳಿಗೆ ಹೇಗೆ ಮಾಡಿರ್ತಾರೋ ಏನೋ ಕೊಡ್ಸೋದಕ್ಕೆ ಸಮಾಧಾನ ಇರೋದಿಲ್ಲ, ಬಟ್ ಮನೇಲಿ ಈ ಥರ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ. ಇಲ್ಲಿ ನಾಲ್ಕು ನಾನು ಗುಂಟೂರು ಮೆಣಸಿನ್ಕಾಯಿ ಹಾಗೆ ಒಂದು ಇಡಿಯಷ್ಟು, ಒಂದು ಅರ್ಧ ಇಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ರಫಾಗಿ ಈ ಥರ ಪಲ್ಸ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಒಂದು ಈರುಳ್ಳಿನ ರಫ್ ಆಗಿ ಪಲ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀವು ಬೇಕಿದ್ರೆ ಚಾಪರ್ ಇದ್ದರೆ ಚಾಪರಲ್ಲಿ ಹಾಕ್ಕೋಬೋದು ಅಥವಾ ಸಣ್ಣಕ್ಕೆ ಕಟ್ ಮಾಡ್ಕೋಬೋದು. ಇಲ್ಲಿ ಕ್ಯಾಬೇಜ್ ನಾನು ಸಣ್ಣಕ್ಕೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬ್ರೊಕೊಲಿ ಸಹ ಸಣ್ಣಕ್ಕೆ ಚಾಪ್ ಮಾಡಿದ್ದೀನಿ. ಕ್ಯಾರೆಟ್ ನಾನಿಲ್ಲಿ ಒಂದು ಪಲ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಇದಿಷ್ಟನ್ನು ಹಾಕಿ ಈಗ ಒಳಗಡೆ ಸ್ಟಫಿಂಗ್ ಮಾಡೋದು ಹೇಗೆ ನೋಡೋಣ. ಹಾಗೆ ಚೀಸ್ನ ತುರಿದಿಟ್ಕೊಂಡಿದ್ದೀನಿ, ಹಂಡ್ರೆಡ್ ಗ್ರಾಮ್ ಅಷ್ಟು ಚೀಸ್ನ ತುರಿದಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು ಎರಡು ಸ್ಪೂನಷ್ಟು ಆಯಿಲ್ ಸಾಕಾಗುತ್ತೆ. ಇದಕ್ಕೆ ನಾನು ಈರುಳ್ಳಿ, ಗುಂಟೂರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಏನು ರಫಾಗಿ ಚಾ ಪಲ್ಸ್ ಮಾಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಪ್ಯಾನಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಸಹ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಕ್ಯಾಬೇಜ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಇಷ್ಟ ಆಗಿರೋದು ಹಾಕ್ಕೋಬೋದು ತರಕಾರಿ. ಇದಕ್ಕೆ ಕಾಲಿಫ್ಲವರ್ ಸಹ ಹಾಕ್ಕೊಳ್ಬೋದು ಸಣ್ಣಕ್ಕೆ ಹಾಕಿ. ಇಲ್ಲಿ ಬ್ರೊಕೊಲಿ ಹಾಕ್ಕೊಳ್ತಾ ಇದ್ದೀನಿ ಸಣ್ಣಕ್ಕೆ ಚಾಪ್ ಮಾಡಿರೋಂಥದ್ದು. ಹಾಗೆ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಬಿ ಕಾರ್ನ್ ಇತ್ತಂದರೆ ಬೇಬಿ ಕಾರ್ನ್ ಅಥವಾ ಜೋಳನ ಬೇಯಿಸಿ ಅಥವಾ ಜೋಳನ ರಫಾಗಿ ಪಲ್ಸ್ ಮಾಡ್ಕೊಂಡು ಸಹ ಹಾಕ್ಕೊಳ್ಬೋದು, ಅದು ಸಹ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಪನ್ನೀರ್ ಸಹ ಮಿಕ್ಸ್ ಮಾಡಿ ಸ್ಟಫಿಂಗ್ ರೆಡಿ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಬೋದು. ಇದೇ ತರಕಾರಿ ಹಾಕಬೇಕಂತಿಲ್ಲ. ಈಗ ಸ್ವಲ್ಪ ಉಪ್ಪು ಸೇರಿಸಿ ಬೇಯಿಸ್ಕೊಳ್ಳೋಣ. ತುಂಬ ಬೇಗನೆ ಬೇಯುತ್ತೆ.
ಓವರ್ ಕುಕ್ ಏನು ಮಾಡೋದು ಬೇಡ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಚೀಸ್ ಬೇಕಂದರೆ ಹಾಕ್ಕೊಳ್ಳಿ, ಚೀಸ್ ಮಕ್ಕಳು ಇಷ್ಟಪಡ್ತಾರೆ ಅಂತ ನಾನಿಲ್ಲಿ ಚೀಸ್ ಸೇರಿಸಿ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಚೀಸ್ ಹಾಕ್ತಾ ಇರೋದು, ತುಂಬ ಏನು ಹಾಕ್ತಾ ಇಲ್ಲ. ಮಕ್ಕಳಿಗೆ ಚೀಸ್ ಕೊಡೋದ್ರಿಂದ ತುಂಬ ಒಳ್ಳೆಯದು. ಚೀಸ್ ಬದಲಿಗೆ ಪನ್ನೀರ್ ಸಹ ಮಿಕ್ಸ್ ಮಾಡ್ಕೊಳ್ಬೋದು ಅಥವಾ ಎಗ್ ಸಹ ಹಾಕ್ಕೊಳ್ಬೋದು. ನೋಡಿ, ಈ ಟೈಮಲ್ಲಿ ನಾನು ಇನ್ನೇನು ಆಫ್ ಮಾಡಿ ಈಗ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ ಈಗ ನಾನು. ಅದೇ ಬಿಸಿಗೆನೆ ಚೀಸೆಲ್ಲ ಮೆಲ್ಟ್ ಆಗುತ್ತೆ ತುರಿದಿರೋದ್ರಿಂದ. ಈ ಥರ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಈ ತರಕಾರಿ ಎಲ್ಲ ಚಾಪರ್ ಇತ್ತಂತಂದರೆ ಚಾಪರಲ್ಲಿ ಚಾಪ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಬಾಯಿಗೆ ಸಿಗುತ್ತೆ. ಇಲ್ಲಿ ಚಟ್ನಿ ರೆಡಿ ಇದೆ, ಹಾಗೆ ಸ್ಟಫಿಂಗ್ ಸಹ ರೆಡಿ ಇದೆ. ಈಗ ನಾವು momos ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಹಿಟ್ಟು ಸಹ ಸಾಫ್ಟಾಗಿ ನೆಂದಿದೆ. ಈಗಿಲ್ಲಿ momos ಮಾಡೋದಕ್ಕೆ ನಾನು ಸ್ವಲ್ಪ ದೊಡ್ಡ ಗಾತ್ರದ್ದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಗೋಧಿ ಹಿಟ್ಟಿಂದು. ಈಗ ಇದಕ್ಕೆ ಒಣ ಪುಡಿ ಹಾಕ್ಕೊಂಡು ಒಣ ಹಿಟ್ಟನ್ನು ಹಾಕಿ ರೋಲ್ ಮಾಡ್ಕೊಳ್ಳೋಣ. ಚಪಾತಿ ಹೇಗೆ ರೋಲ್ ಮಾಡ್ತೀವಲ್ಲ, ಲಟ್ಟಿಸ್ಕೊಳ್ತೀವಿ, ಅದೇ ಥರ ಲಟ್ಟಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ತುಂಬ ತೆಳು ಬೇಡ, ಆಗತ್ತೆ ತುಂಬ ಮಂದಕ್ಕೆ ಮಾಡೋದು ಬೇಡ. ಮೀಡಿಯಮ್ ಚಪಾತಿ ಯಾವ ಥರ ಮಾಡ್ಕೋತೀವಿ ಆ ಥರ. ಈ ಥರ ರೌಂಡ್ ಶೇಪಿಂದು ಯಾವುದಾದ್ರೂ ಒಂದು ಮುಚ್ಚಳ ತೊಗೊಂಡು ಈ ಥರ ಕಟ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕಷ್ಟು ನೋಡಿ ಕಟ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಎಲ್ಲನೂ ಈ ಥರ ಕಟ್ ಮಾಡಿಕೊಂಡು ಉಳಿದಿರೋ ಹಿಟ್ಟನ್ನು ತೆಗೆದುಬಿಡೋಣ. ಈಗ ಇದನ್ನು momos ಹೇಗೆ ರೆಡಿ ಮಾಡೋದು ನೋಡೋಣ. ಈ ಥರ ತೊಗೊಂಡು ಸ್ಟಫಿಂಗ್ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಅಷ್ಟು ಹಿಡಿಯುತ್ತೆ. ಫಸ್ಟ್ ಈ ಥರ ಮಡಚಿ ಆಮೇಲೆ ಕ್ರಿಸ್ ಕ್ರಾಸ್ ಆಗಿ ಆ ಕಡೆಯಿಂದ ಒಂದು ಸಾರಿ ಈ ಕಡೆಯಿಂದ ಒಂದು ಸಾರಿ ಮಡ್ಚ್ಕೊಂತು ಅಂದರೆ ಆಯಿತು. ಈ ಥರ ಮಡ್ಚ್ಕೊಂಡು ತುದಿನ ಸೀಲ್ ಮಾಡ್ಕೊಳ್ಬೇಕು ನಾವು. ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇನ್ನೊಂದು ಸಹ ಮಾಡ್ತಾ ಇದ್ದೀನಿ. ಸ್ಟಫಿಂಗ್ ನೋಡಿಕೊಂಡು ಎಷ್ಟು ಬೇಕಷ್ಟು ನೋಡ್ಕೊಂಡು ಇಟ್ಕೊಳ್ಳಿ. ಈ ಥರ ಹಾಕಿ ಫಸ್ಟಿಗೆ ಫಸ್ಟಿಗೆ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಕಡೆ ತುದಿನ ಮತ್ತು ಒಂದು ರೈಟ್ ಸೈಡಿಂದ ಒಂದು ಸಾರಿ ಮತ್ತು ಲೆಫ್ಟ್ ಸೈಡಿಂದ ಒಂದು ಸಾರಿ ತಿರುಗಿಸ್ಕೊಟ್ರೆ ಸಾಕಾಗುತ್ತೆ.
ನೋಡಿ, ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಕಷ್ಟ ಏನಿಲ್ಲ. ಅಥವಾ ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಈಗ ನಾವು ಮೋದಕ ಮಾಡ್ತೀವಲ್ಲ, ಆ ಥರ ಸಹ ಮಾಡಿ ಸ್ಟೀಮ್ ಮಾಡ್ಕೊಳ್ಬೋದು. ಇಲ್ಲಿ ಸ್ಟೀಮ್ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದ್ರ ಮೇಲೆ ಈ ಥರ ತೂತು ಬಟ್ಲನ್ನ ಇಟ್ಕೊಳ್ತಾ ಇದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ. ಈಗ ನಾನು ಮಾಡಿಟ್ಟಿರೋಂಥ momos ಎಲ್ಲ ಇದರಲ್ಲಿ ಇಟ್ಟು ಒಂದು ಟೆನ್ ಮಿನಿಟ್ಸ್ ನಾವು ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಇದೇ ಸ್ಟಫಿಂಗ್ ಮಾಡಬೇಕಂತಿಲ್ಲ, ನಿಮ್ಗೆ ಇಷ್ಟ ಆಗಿದ್ದ ತರಕಾರಿ, ಪನ್ನೀರು ಏನಾದರೂ ಹಾಕ್ಕೊಂಡು ಸ್ಟಫಿಂಗ್ ಮಾಡ್ಕೋಬೋದು. ಹಾಗೆ ಚಿಕನ್ ಸಹ, ಚಿಕನ್ momos ಸಹ ಮಾಡ್ಕೊಳ್ಬೋದು. ಚಿಕನ್ ಸಹ ಇದೇ ಥರ ಬೇಯಿಸ್ಕೊಂಡು ಮೊದಲಿಗೆ ಆಮೇಲೆ ಅದನ್ನು ಸಣ್ಣ ಸಣ್ಣಕ್ಕೆ ಮಾಡಿ ಪಲ್ಯ ರೆಡಿ ಸ್ಟಫಿಂಗ್ ಮಾಡಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಈಗ ಆಗಿದೆ momos ಎಲ್ಲ ನಾನು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.